ನಮಗೆ ಬೇಕುಗಳೇ ಸಾಕಾಗಿಲ್ಲ, ಜೀವನದಲ್ಲಿ ಇನ್ನೂ ತುಂಬಾ ಬೇಕುಗಳಿದೆ. ಅದಕ್ಕೆ ಭಗವಂತ ಬೇಕಾಗಿಲ್ಲ, ಅವನು ಬೇಕಾಬಿಟ್ಟಿ ಆಗ್ಬಿಟ್ಟಿದ್ದಾನೆ. ನಿಮಗೆ ದೇವರು ಬೇಕಾ? ಹಾಗಾದ್ರೆ ಈಗೇನ್ ಬೇಕು ಅಂತಿದೆ ಅದನ್ನು ಸಾಕು ಮಾಡ್ಕೊಳ್ಳಿ. ಇವೆಲ್ಲ ಹೇಯ. ಎಷ್ಟು ಸೈಟ್ ಮಾಡಿದ್ರು ಅಟ್ಟೆ, ಎಷ್ಟು ಮನೆ ಕಟ್ಟಿದ್ರು ಅಟ್ಟೆ, ಎಷ್ಟು ಏನ್ ಮಾಡಿದ್ರು ಅಟ್ಟೆ, ಎಲ್ಲ ಲೊಳ ಲೊಟ್ಟೆ. ಮಂಚ ಬಾರದು ಮಡದಿ ಬಾರಳು ಕಂಚು ಕನ್ನಡಿ ಬಾರವು, ಸಂಚಿತ ದ್ರವ್ಯ ಮತ್ತೆ ಬಾರದು. ಅದಕ್ಕೇನ್ ಮಾಡ್ಬೇಕು? ಮುಂಚೆ ಮಾಡಿರೋ ಧರ್ಮವಾ. ಗೋವಿಂದ ನಮ ಗೋವಿಂದ ನಮ ಗೋವಿಂದ ನಾರಾಯಣ, ಗೋವರ್ಧನ ಗಿರಿಯ ನೆತ್ತಿದ ಗೋವಿಂದ ನಮ ರಕ್ಷಿಸೈ ಭಗವಂತ, ನಿನ್ ಬಿಟ್ಟು ನನಗಿನ್ನೇನು ಬೇಡ ಅಂತ ವಿರಕ್ತ ಚಿತ್ತರಾಗಿ ವೈರಾಗ್ಯ ಶಿಖಾಮಣಿಗಳಾಗಿ ದೇವರನ್ನ ಬೇಡೋಲ್ಲ, ಮಂದಿನ ಕಾಡಲ್ಲ, ದೇವರು ಕೊಟ್ಟಿದ್ದು ಸಾಕು, ಯಾರು ಇರ್ತಾನೆ ಅದು ವೈರಾಗ್ಯ ಅಂತ. ಇದನ್ನು ರುದ್ರದೇವರು ತೋರಿಸ್ತಾ ನಮ್ಗೆ ಹೇಳ್ತಾರೆ, ನಿಮ್ಗೆ ದೇವರ ದರ್ಶನ ಆಗ್ಬೇಕಾ, ಜೀವನದಲ್ಲಿ ದೇವರ ಅನುಗ್ರಹ ಆಗ್ಬೇಕಾ, ವೈರಾಗ್ಯದಿಂದ ಬದುಕನ್ನ ನಡೆಸಿ. ವೈರಾಗ್ಯದಿಂದ ಬದುಕು ಅಂದ್ರೆ ಯಾವ ಕಾಲಕ್ಕೆ ದೇವರು ಏನ್ ಕೊಡ್ತಾನೋ ಅದರಲ್ಲೇ ಸಂತೋಷ ಪಡಿ.